ಪಟ್ಟನಾಯಕನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ. ಶಿರಾ ತಾಲೂಕಿನ ವೀರಗಾನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುವಾರ ನಡೆದ ಪಟ್ಟನಾಯಕನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿದ ಹೆಂದೂರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮೀ ದೇವಮ್ಮ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ನವೀನ್ ಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ವೇತಾ ನವೀನ್, ಸದಸ್ಯರಾದ ಭೂಕಾಂತಯ್ಯ, ಪುಟ್ಟರಾಜು, ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಪಿ ಸಿದ್ದಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹನುಮಂತರಾಜು, ಉಪಾಧ್ಯಕ್ಷ ಕಲ್ಲಪ್ಪ, ಖಜಾನ್ಸಿ ನರಸಿಂಹರಾಜು, ಸಿಆರ್ಪಿ ಅಂಬಿಕಾ, ಮುಖ್ಯ ಶಿಕ್ಷಕ ಬಿಪಿ ರಂಗನಾಥಪ್ಪ, ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಹೊನ್ನಗಂಗಪ್ಪ, ನಿರ್ದೇಶಕ ದೇವರಾಜು, ಸುರೇಶ್, ಓಂಕಾರ್, ದೊಡ್ಡಣ್ಣ, ಬಟ್ಟಿ ಮುಖ್ಯ ಶಿಕ್ಷಕರ ಸಂಘದ ಹೇಮಂತರಾಜು, ಶಾಲೆಯ ಹಳೆ ವಿದ್ಯಾರ್ಥಿಗಳಾದ ಜೆಸಿಬಿ ಸತೀಶ್, ಭೂತೇಶ್, ಪುನೀತ್, ಲಕ್ಷ್ಮಣ್, ಜ್ಞಾನಮೂರ್ತಿ, ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಹಾಗೂ ಸದಸ್ಯರು, ಹಲವಾರು ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಹಲವಾರು ಮುಖಂಡರು ಈ ಸಮಯದಲ್ಲಿ ಉಪಸ್ಥಿತರಿದ್ದರು.
ಈ ಮಕ್ಕಳಲ್ಲಿ ಸೂಕ್ತ ರೀತಿಯಲ್ಲಿ ಅಡಗಿರುವಂತಹ ಒಂದು ಪ್ರತಿಭೆಯನ್ನ ಹೊರಹೊಮ್ಮಿಸಿ ಇವತ್ತು ಮಕ್ಕಳ ಪ್ರತಿಭೆಯನ್ನು ಪ್ರದರ್ಶನ ಮಾಡುವಂತಹ ಒಂದು ಸೂಕ್ತ ಸಮಯ. ಈ ಮಕ್ಕಳು ಈ ಒಂದು ವೇದಿಕೆಗೆ ಬರಬೇಕು ಅಂತಂದ್ರೆ ಇಷ್ಟು ದಿನನೂ ಸಹ ಶಿಕ್ಷಕರು ಎಷ್ಟೊಂದು ಅವರಿಗೆ ಅಭ್ಯಾಸವನ್ನೆಲ್ಲ ಮಾಡಿಸಿ ಇವತ್ತು ಈ ಒಂದು ವೇದಿಕೆಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಎಲ್ಲ ಮಕ್ಕಳು ಯಶಸ್ಸನ್ನು ಸಿಗಲಿ ಅಂತ ಹಾರೈಸ್ತೀನಿ. ಮತ್ತೆ ಈ ಒಂದು ಪ್ರದರ್ಶನದಲ್ಲಿ ಸೋಲು ಗೆಲುವು, ಬಹುಮಾನ ಪಡೆಯೋದು, ಸೋಲೋದು ಸಹಜ ಇರುತ್ತೆ. ಆದರೆ ಗೆದ್ದ ತಕ್ಷಣ ಹಿಗ್ಬಾರ್ದು, ಸೋತ ತಕ್ಷಣ ಕುಗ್ಬಾರ್ದು. ಮುಂದಿನ ದಿನ ನಾನು ಹೆಚ್ಚಿನ ಒಂದು ಅಭ್ಯಾಸವನ್ನು ಮಾಡಿಕೊಂಡು ಬಂದು ಮುಂದಿನ ದಿನದಲ್ಲಿ ಪ್ರಶಸ್ತಿಯನ್ನು ಪಡೆದೇ ಪಡೆಯುತ್ತೀನಿ, ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗ್ತೀನಿ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತೀನಿ ಅನ್ನುವಂತಹ ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಮಗು ಮುಂದೆ ಬರಬೇಕು.
ಪುರಸ್ಕಾರ ನಮ್ಮದು, ನೀವು ಪ್ರತಿಭೆಯನ್ನು ತೋರಿಸಿ ನಾವು ಪುರಸ್ಕಾರವನ್ನು ಕೊಡ್ತೇವೆ ಅಂತ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಎಲ್ಲ ಮಕ್ಕಳಲ್ಲಿ ಗುಪ್ತವಾಗಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹ ನೀಡಲು ಉದ್ದೇಶಿಸಿದೆ. ಒಂದು ವೀರಗಾನಹಳ್ಳಿಯಲ್ಲಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರಿಸಿ ವೀರ ವಿಜಯವನ್ನು ಗಳಿಸಿ ಆ ಆನಂದವನ್ನು ಅನುಭವಿಸ್ತೀರಾ. ಅದು ನಾವೆಲ್ಲ ಶಾಲಾ ಶಿಕ್ಷಣ ಇಲಾಖೆ ಶಿಕ್ಷಕರು ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳ್ತಾ, ಹಾಗೆ ಪಂಚಾಯಿತಿ ವತಿಯಿಂದ PDO ಅವರು ಅಧ್ಯಕ್ಷರು ಬಂದಿದ್ದಾರೆ. ನಮ್ಮ ಶಾಲೆಗಳಲ್ಲಿ ನಡೀತಕ್ಕಂತಹ ಕ್ರೀಡಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನಿಮ್ಮ ಪಂಚಾಯಿತಿ ವತಿಯಿಂದ ಸಹಾಯವನ್ನು ನೆರವನ್ನು ನೀಡಿದರೆ ಇನ್ನೂ ಕಾರ್ಯಕ್ರಮಗಳು ಚೆನ್ನಾಗಿ ನಡೆಯುತ್ತೆ. ಅನುದಾನಗಳ ಅಡಿಯಲ್ಲಿ ನಮಗೆ ಪ್ರೋತ್ಸಾಹವನ್ನು ನೀಡ್ತೀರಂತ ನಮ್ಮ ಕಲಾ ಶಿಕ್ಷಣ ಇಲಾಖೆಯಿಂದ ಕೋರ್ತಾ ಎಲ್ಲರಿಗೂ ಶುಭವಾಗಲಿ. ಜೈ ಪ್ರತಿಭಾ ಕಾರಂಜಿ, ಜೈ ಹೋ ಪ್ರತಿಭಾ ಕಾರಂಜಿ.
ಕಲಾಕೃತಿಗಳಲ್ಲಿ.
ಫಸ್ಟ್ ಇರ್ಲಿ, ನಮ್ಮ ಪಂಚಾಯತಿ, ನಮ್ಮ ತಾಲೂಕಲ್ಲಿ ನಮ್ಮ ಪಂಚಾಯತಿ ಆಗಿರ್ಬೋದು, ಪಟ್ಟಣಹಳ್ಳಿ ಟ್ರಸ್ಟ್ ಇರ್ಬೋದು, ಇವತ್ತು ರಾಜ್ಯ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ ಗುರುತಿಸ್ತುವಂತ ಕೆಲಸ ಇಲ್ಲಿ ಶಿಕ್ಷಕರಾಗಿರ್ಬೋದು ಹಾಗೂ ಅವರ ಮಕ್ಕಳಾಗಿರ್ಬೋದು, ಇದೆಲ್ಲ ಮಾಡ್ತಾ ಇರೋದು ಒಳ್ಳೆಯ ಕೆಲಸ ಇದು.
ಅಂತ ಪ್ರತಿಭೆಯನ್ನ ಕಾರಂಜಿ ರೂಪದಲ್ಲಿ ಹೊರಹೊಮ್ಮಿಸ್ತಕ್ಕಂಥ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ 2001-2ನೇ ಸಾಲಿನಿಂದ ಸರ್ಕಾರ ಸರ್ವ ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಈ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದ ಉದ್ದೇಶ ಎಲ್ಲ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ವಿವಿಧ ಶಾಲೆಗಳಿಂದ ಈಗಾಗಲೇ 15 ದಿನಗಳಿಂದ ಎಲ್ಲ ಶಿಕ್ಷಕರು ತಯಾರಿಯನ್ನು ನಡೆಸಿ ಗೆಜ್ಜೆ ಪೂಜೆ ಮಾಡಿ ಇವತ್ತು ನಾಟಕ ಪ್ರದರ್ಶನ ಕರ್ಕೊಂಡ್ಬಂದಿದ್ದಾರೆ. ಆ ನಾಟಕ ಪ್ರದರ್ಶನದಲ್ಲಿ ನಮ್ಮ ತೀರ್ಪುಗಾರರು ದಯಮಾಡಿ ಯಾವ ಶಾಲೆ ಮಕ್ಕಳೇ ಆಗಲಿ, ಇವರು ನಮ್ಮ ಶಾಲೆ ಮಕ್ಕಳು ಅನ್ನುವ ಭಾವನೆಯಿಂದ ಪಟ್ನಾಯಕನಹಳ್ಳಿ ಕ್ಲಸ್ಟರ್ನಲ್ಲಿ ವಿಜೇತರಾದ ಮಕ್ಕಳು ತಾಲೂಕು ಹಂತದಲ್ಲಿ ಗೆಲ್ಲಬೇಕು. ನಮ್ಮ ಶಾಲೆ ಮಕ್ಕಳ ಅಂತ ಹೇಳಿ ಯಾವುದೋ ಆಡದೇ ಇರೋ ಮಗುವನ್ನ ನಾವು ನಂಬರ್ ಕೊಟ್ಟು ಗೆಲ್ಸಿದ್ರೆ ನಮ್ಮ ಕ್ಲಸ್ಟರ್ಗೆ ಪ್ರೈಸ್ ಬರಲ್ಲ. ಆ ಹಿನ್ನೆಲೆಯನ್ನು ಇಟ್ಕೊಂಡು ಎಲ್ಲರೂ ಸಹ ಹಂಸ ಚೀರದಂತೆ ತಾವೆಲ್ಲರೂ ಒಳ್ಳೆಯ ತೀರ್ಪನ್ನು ಕೊಟ್ಟು ಆ ಮಕ್ಕಳನ್ನ ವಿಜೇತರನ್ನಾಗಿ ಮಾಡಿ. ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಸಹ ಅವರ ಆಸಕ್ತಿಯನ್ನು ನೋಡಿದ್ರೆ ಬಹಳ ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಸ್ನೇಹಿತರು, ಬಂಧುಗಳು ಆಗಿರ್ತಕ್ಕಂಥ BP ರಂಗನಾಥಪ್ಪನವರು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.